ಪುಟಿ ಪುಟಿ.
ಬಾಬಾ ಈಗ ಬಂದ್ರ?
ನಾವು ಚೆನ್ನಾಗಿವಿ ಕಣ್ ಪುಟಿ, ನೀನು ಹೆಂಗಿದ್ಯಾ?
ಹ್ಞೂ ಬಾಬಾ, ನಾನು ಚೆನ್ನಾಗಿವ್ನಿ. ಮನೇಲಿ ಅಕ್ಕ ಅತ್ತೆ ಹ್ಞೂ ಎಲ್ಲ ಚೆನ್ನಾಗಿದಾರ, ಮಕ್ಕಳೆಲ್ಲ ಚೆನ್ನಾಗಿದಾವ.
ಎಲ್ಲರೂ ಚೆನ್ನಾಗಲ್ಲ ಕಣ್ ಮಗ.
ಬಾಬಾ ಹ್ಮ್, ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಎಲ್ಲವ ನಿಮ್ಮ ಅತ್ತೆ ನಿನ್ನ ಗಂಡ ಎಲ್ಲವ?
ಹ್ಮ್, ಬಾಬಾ ಇದೆಲ್ಲ ಹೊರ್ಗಡೆಗೆ ಹೋಗಾರ ಅವರು, ಅತ್ತೆದೆಲ್ಲ ಹೊಲ್ತಕ್ಕೆ ಹೋಗಿದ್ದದೇನೋ ಬರ್ತದೆ ಬಾಬಾ, ಕೂತ್ಕೊಂಡಿರಿ, ಕಾಪಿ ಮಾಡ್ಕೊ ಬರ್ತೀನಿ.
ಅವೋ ಕಾಪಿ ಗಿಪಿ ಏನು ಬೇಡ ಸುಮ್ಕಿರು, ಹ್ಮ್, ಏನು ಬೇಡ ಕಣ.
ಅಯ್ಯೋ ಅದೇ ಬಾಬಾ, ಅದಕ್ಕೆ ಅಂದಿರಿ, ಒಂದು ಸ್ವಲ್ಪ ಕುಡಿಯೋರು ತಡೀರಿ.
ಅಯ್ಯೋ ಮಗ, ಓದೋತ್ತವೆಲ್ಲವ ಏನು ಕಾಪಿ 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 ಅಂತ ಕೊಟ್ಟು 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 ಹೊಟ್ಟೆ ತುಂಬಿಸ್ಬಿಟ್ಟವ್ರೆ. ಬೇಡಕತ್ತೆ, ಸುಮ್ಕಿರವ, ಕೂತ್ಕೋ.
ಬಾಬಾ ಅಡುಗೆ ಆಗದೆ ಬಿಸಿ ಅಡುಗೆ ಊಟನಾದ್ರು ಮಾಡಿ.
ಏ ಬೇಡ, ಏನು ನಾಚಿಕೆವ. ಏ ಇದೊಳೆ ಸರಿ, ಊಟ ಮಾಡ್ಕೊ ಬಂದೆ ಕಣ್, ಸುಮ್ಕಿರವ.
ಬಾಬಾ ಇನ್ನೇನು ಅಕ್ಕ ಚೆನ್ನಾಗದ, ಮಕ್ಕಳು ಚೆನ್ನಾಗವ?
ಹ್ಞೂ ಚೆನ್ನಾಗವಳೆ ಕಣವ.
ಬಾಬಾ ಅವ್ವ ಅಪ್ಪ ಬಂದಿದ್ರಾ?
ಹ್ಞೂ ಬಂದಿದ್ರು, ಬಂದು ನೋಡ್ಕೊಂಡು ಹೋದ್ರ ಅವತ್ತು ಒಂದು ವಾರದಲ್ಲಿ. ಇಲ್ಲಿಗೆ ಬಂದಿದ್ರ?
ಅಯ್ಯೋ ನಾನು ಯಾರು ಅಂತ ಬಂದರು ಬಾಬಾ, ನಾನು ಯಾರು ಅಂತ ಬಂದರು. ನಾನು ನಮ್ಮ ಅವ್ವ ಅಪ್ಪನ ಮಾತು ಕೇಳ್ದಾನೆ ಪ್ರೀತಿ ಪ್ರೇಮ ಅಂದ್ಬಿಟ್ಟು ನನ್ನ ಜೀವ ಜೀವನ ಹಾಳು ಮಾಡ್ಕೊಂಡೆ. ನನ್ನ ಮೇಲಿರೋ ಪಾಪಕ್ಕೆ ಅವರು ನನ್ನ ನೋಡಕ್ಕೆ ಬಂದಾರ. ಬರ್ದರ್ ಸಿಕ್ಕಿಲ್ಲ, ಎಲ್ಲಾರೇ ಇರಲಿ, ನಮ್ಮ ಅವ್ರು ನಮ್ಮ ಅಪ್ಪನು ಚೆನ್ನಾಗಿರ್ಲಿ ಕಣ್ ಬಾಬಾ. ನಾನು ಅಷ್ಟನ್ನೇ ಕೇಳೋದಿನ, ಏನು ಕೇಳಕ್ಕಿಲ್ಲ.
ಆಯ್ತು ಸುಮ್ಕಿರ್ ಮಗ, ನಾಲ್ಕು ಕ್ವಾಪ ಕ್ವಾಪಕ್ಕೆ ಹಂಗೆ ಆಡ್ತಾರೆ, ಇಷ್ಟ ಇಲ್ದ ನಿಂತದ ಅವ್ರಿಗೆ. ಸುಮ್ಮನಿರ್ ಮಗ, ನಿನ್ ಕಂಡ್ರು ಆಸೆಗೆ ಅವ್ರೆ ಕತೆ. ನೀನು ಸುಮ್ಮನೆ ಏನೇನೋ ಅನ್ಕೋಬೇಡ, ಯತ್ನೆ ಮಾಡ್ಬೇಡ, ಚೆನ್ನಾಗಿರವ.
ಹೆಂಗೋ ಬಿಡಿ ಬಾಬಾ, ನೀವೇ ನನ್ನ ತಂದೆ ಸ್ಥಾನದಲ್ಲಿದ್ದೀರಿ, ನಮ್ಮ ಅಕ್ಕನೇ ನಮ್ಮ ತಾಯಿ ಸ್ಥಾನದಲ್ಲಿ. ನನಗೆ ಇನ್ಯಾರು ಬೇಕು ನನಗೆ? ನೀವು ಇಷ್ಟೊಂದು ಇಷ್ಟಪಡ್ತೀರಿ. ಆಮೇಲೆ ಅತ್ತೆ ಬುಂಡತೆ ಪಾಪ ದೊಡ್ಡ ಬುಂಡತೆ ಎಲ್ಲರೂ ಅಷ್ಟು ಪ್ರೀತಿ ಕೊಡ್ತಿದ್ದೀರಿ, ನನಗೆ ಅಷ್ಟೇ ಸಾಕು. ಈ ಜನ್ಮಕ್ಕೆ ನಿಮ್ಮ ಋಣ ತೀರ್ಸಕ್ಕೆ ಆಯ್ಕಿಲ್ಲ ಕಣ್ ಬಾಬಾ.
ಅದು ಯಾಕಂಗಂದಿ ಮಗ, ಸುಮ್ಕಿರ್ ನೀನು. ಏ ದೊಡ್ಡ ದೊಡ್ಡ ಮಾತ್ಕೊಳ್ಳೋಣ ಆಡ್ಬೇಡ ನೀನು. ಓ ಎಷ್ಟೊತ್ತಲ್ಲಿ ಬಂದ್ರಣ? ಓ ಬನ್ನಿ ಬನ್ನಿ, ಈಗ ತಾನೇ ಬಂದೇಕದ್ ಬನ್ನಿ. ಓ, ಮನೆ ಕಡೆ ಎಲ್ಲ ಚೆನ್ನಾಗವ್ರೆ? ಹ್ಞೂ ಎಲ್ಲ ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ. ಮಾರ್ಲಮ್ಮಿ ಹಬ್ಬ ಕೇಳಕ್ಕೆ ಅಂತ ಬಂದೆ. ಓ ಯಾವಾಗಣ? ಆಯ್ತು ಪೂಜೆ ನಾಳಿಕೆ ನನಗೆ ನಮ್ಮನೆ ಹಬ್ಬ. ಅದಕ್ಕೆ ಪುಟ್ಟಿ ನೀವು, ಆ, ನಿಮ್ಮ ಊರು ತಮ್ಮ ಎಲ್ಲರೂ ಬರಬೇಕು. ಆಯ್ತು ಆಯ್ತು, ಬರ್ತೀವಿ ಬರ್ತೀವಿ. ಅದಕ್ಕೆ ಹೂವು ಕಂಡೀಷನಾಗಿ ಬರ್ನೇಬೇಕು ಅಂತ ಹೇಳ್ ಕಳ್ಸೋದೆ. ಬನ್ನಿ, ಹೋಗೋದ ಇಲ್ಲೇನು ಕೆಲಸ? ಅಯ್ಯೋ ಅಣ್ಣ, ಬೇಜಾರು ಮಾಡ್ಕೊಬಿಡಿ, ತೋಟದಲ್ಲಿ ಕಾಯಿ ಕೆಡಿಸ್ತಾ ಇದೆ, ಹೊಸ ಕೆಲಸ ಅದೇ, ನೇರ್ ಮಾಡ್ಬಿಟ್ಟು ಬರ್ತೀವಿ. ಇನ್ನೂ ಯಾವ ಗುರುವಾರ ಅಲ್ವಾ, ಇನ್ನು ಸುಮಾರು ದಿವಸ ಅದಲ್ಲ, ಹ್ಮ್, ಬರ್ತೀವಿ. ಕಾಪಿ ಗಿಪಿ ಕೊಡ್ಲೆ, ಊಟಕ್ಕೆ ವ್ಯವಸ್ಥೆ ಮಾಡಗು. ಏ ಬೇಡ ಬೇಡ ಬೇಡ, ನಾನೇ ಬೇಡ ಅಂದೆ, ಅವಳು ಅಲ್ಲೇ ಓಡಾಡೋದು ಕತೆ. ಅಣ್ಣ ಯಾಕೆ ಊಟ ಮಾಡ್ಕೊಂಡು ಹೋಗ್ಬೇಕು ನೀವು? ಹಂಗೆ ಹೋದ್ರೆ ನಾವು ಹಬ್ಬಕ್ಕೆ ಬರೋಕಿಲ್ಲ ಮೇಲೆ. ಇಲ್ಲ ಇಲ್ಲ, ನಿಮ್ಮ ದಮಯ ಬೇಜಾರು ಮಾಡ್ಕೋಬೇಡಿ. ಈಗ ನಾನು ಸುಮಾರು ಇನ್ನೂ ಊರಿಗೆ ಹೋಗೋಳು, ಸುಮಾರು ಊರಿಗೆ ಹೋಗಿ ಹಬ್ಬಕ್ಕೆಲ್ಲ ಹೇಳ್ಬಿಟ್ಟು ಹೋಗ್ಬೇಕು. ಆಮೇಲಿಂದ ಇವ್ರ ಊರಿಗೂ ಹೋಗ್ಬೇಕು, ಲಕ್ಷ್ಮೀರಪ್ಪನ ಮನೆಗೂ ಹೇಳಕ್ಕೆ. ಆ, ಇನ್ನು ಸುಮಾರು ಊರುಗಳಿಗೆ ಹೇಳ್ಬೇಕು ಹಬ್ಬಕ್ಕೆ. ಅದಕ್ಕೆ ಹೇಳ್ಬಿಟ್ಟು ಊರಿಗೆ ಹೋಗ್ತೀನಿ. ಬಂದ್ಬಿಡಿ ಒತ್ಲಂತೆಯ ಮುಂದಾಗೆ ಬನ್ನಿ, ಒಂದು ಎರಡು ದಿವಸ ಮುಂದಾಗೆ. ಸರಿ ಅವ್ವನ್ ಕೇಳ್ತೀನಿ, ಅವ್ವ ಏನಂದ ನೋಡ್ತೀನಿ, ಕೇಳ್ಬಿಟ್ಟು ಬರ್ತೀವಿ. ಮತ್ತು ನಾನು ಹೋಗೋಣ.
ಬಾಬಾ ಹ್ಮ್, ಅತ್ತೆ ಬಂದ್ಬಿಡ್ಲಿ, ಅತ್ತೆ ಒಂದು ಮಾತು ಕೇಳಿ ಬಾಬಾ, ಆಮೇಲೆ ನಮ್ ಕೇಳಿಲ್ಲ ಅಂದ್ಬಿಟ್ಟು ಕಳಿಸ್ಲಿಲ್ಲ ಅಂದ್ರೆ.
ಹ್ಮ್, ಸರಿ ಮಗ, ಆಯ್ತು ಬಿಡು. ಎಲ್ಲಿಗೆ ಹೋಗಿದ್ದದು? ಹೊಲ್ತಕ್ಕೆ ಹೋಗದೆ. ಅಣ್ಣ ಒಂದು ಮಾತಂಗ ಅಂದಿ ನಮ್ಮ ಅವ್ವನ್ಗುವೆ ನೋಡು, ಹೇಳಿ ನೀವಲ್ಲ ಅಂತ ಅಂತ ಅನ್ಕೋತಾಳೆ. ಸರಿ ಬಿಡಿ, ಬರ್ಲಿ, ಹೇಳ್ಬಿಟ್ಟೆ ಹೋಯ್ತೀನಂತೆ. ಅದಕ್ಕೇನಂತೆ, ಹೇಳ್ಬಿಟ್ಟೆ ಹೋಯ್ತೀನಿ. ಪುಟಿ ಯಾಕವ, ಯಾಕಂದ್ರೆ ಕಾಯಿಲಾಗಿದ್ದಿಲ್ಲ, ಯಾಕೆ ಸಣ್ಣಾಗ್ಬಿಟ್ಟಿದೆಯಲ್ಲ?
ಅಯ್ಯೋ ಬಾಬಾ ಹಂಗೇನಿಲ್ಲ, ಚೆನ್ನಾಗಿವ್ನಿ.
ಏ ಅವಳಿಗೇನು ಕಮ್ಮಿ ಆಗಿದ್ದದು? ಏನು ನಾವೆಲ್ಲೂ ಹೊರ್ಗಡೆ ಕೆಲವು ಕರ್ಕೊಬೇಕಿರೋ ಹೊಲ್ತ ಕಿಲ್ತಕ್ಕೆ ಮನೇಲೇ ಮಾಡ್ಕೊಂಡು ಇರೋದೇ. ಆಡಕಾಳು ಅಡುಗೆ ಗಿಡ್ಗೆ ಮಾಡ್ತಾಳಲ್ಲ, ಅದಕ್ಕೆ ಒಂಚೂರು ಸಣ್ಣಾಗವಳೆ. ಏನು ಮಾಡಿರಿ? ಅದು ಹೆಂಗಾರ ಅಲ್ಲಿ ಮನೆ ಭಾಗ ಮಾಡ್ತಾನೆ ಇರಕ್ಕದ, ಸುಮ್ಕಿರಿ. ಮುಂದೆ ಸಮಿತದ ನನ್ನ ಕಡೆಗೆ ಯಾಕೋ ಸಣ್ಣದಂಗೆ ಕಾಣ್ತಾವಳಪ್ಪ. ಏನಾರ ಅಲ್ಲಿ ನಿಮ್ದಂಗೆ ನೋಡ್ಕೊಂಡ್ರು ಸರಿ. ಹೆಂಗೆ ನಿಮ್ಮ ಊರೀಗ? ಪರವಾಗಿಲ್ಲ. ಏನು ಮಾಡಿರಿ, ಹಂಗೆ ಕಾಯ ಪಿಯ ಅಂತ ಇರ್ತಾಳೆ. ನಾನು ಅದಕ್ಕೆ ಇವಳು ಪುಟ್ಟಿಗೆ ಹೇಳ್ಕೊಟ್ಟಿನಿ, ಏನು ಮಾತಾಡಕ್ಕೆ ಹೋಗ್ಬೇಡ ನೀನು, ಅವಳು ಮಾತಾಡ್ರು ಮಾತಾಡ್ಕೊತಾಳೆ, ಹಿಂತಿರಿಕ ಮಾತಾಡಕ್ಕೆ ಹೋಗ್ಬೇಡ, ಅದು ಯಾಕೆ ಬೇಕು ಅಂದ್ಬಿಟ್ಟು ನಾನೇ ಸುಮ್ಮನೆ ಇರಿಸ್ತೀನಿ ಇವಳನ್ನೇ. ಇವಳು ಏನು ಮಾತಾಡೋಕ್ಕಿಲ್ಲ ಒಟ್ಟಿಗೆ. ನಮ್ಮವ್ವ ಏನು ಮಾಡಿರಿ, ಅವಳು ಆಗ್ಲಿಂದ ನನಗೆ ಕಯ್ಯ ಕಯ್ಯ ಕಯ್ಯನ ಬುದ್ಧಿ ಹಿಂಗೆಲ್ಲ ಮಾಡ್ಕೊಬಿಟ್ರಲ್ಲ ಅನ್ನೋದೊಂದು ಬೇಜಾರಿಗೆ ಏನೇನೋ ಮಾತಾಡ್ತಾಳೆ. ಈ ರೀಕ್ಳು ಅಂದಮೇಲೆ ನಾಲ್ಕು ಮಾತಾಡ್ತಾರೆ, ಸಹಿಸ್ಕೊಂಡು ಹೋಗ್ಬೇಕು. ಇನ್ನೇನು ಮಾಡಂಗಿದ್ದದಣ್ಣ, ಇನ್ನೇನು ಮಾಡಂಗಿದ್ದದ? ಎಲ್ಲವ ನಿಮ್ಮ ಅವನಾಗೆ ಇದ್ದಾರ. ಪಾಪ ಬುಂಡಮ್ಮರು ಎಷ್ಟೊಂದು ಒಳ್ಳೆಯವರು, ಎಲ್ಲರೂ ಅವ್ರಂಗೆ ಇದ್ದಾರ. ನಮ್ಮವ್ವ ಆಗ್ಲಿಂದ ನನಗೆ ಅವಳೆ ಕಾಯ್ಕ್ಲಿ ಹಂಗೆ ಕಾಯ್ ಕಾಯ ಅಂತಾಳೆ. ಏನು ಮಾಡಿರಿ? ಅದಕ್ಕೆ ನನ್ನ ಪುಟ್ಟಿಗೆ ಹೇಳ್ಕೊಂಡಿವ್ನಿ, ಸುಮ್ಮನಿರು ಪುಟ್ಟಿ, ಅದನ್ನೇ ಅವ್ರು ಮಾತಾಡ್ತಾರೆ ಅಂದ್ಬಿಟ್ಟು ನೀನು ಎದುರು ಹತ್ರ ಮಾಡ್ಕೊ ಮಾತಾಡ್ಕೊ ಮಾತಾಡ್ಕೊ ಹೋದ್ರೆ ಸುಮ್ಮನೆ ಜಗಳ ದೊಡ್ಡದಾಯ್ತದೆ ಸಮಸ್ಯೆಗಳು. ಅದಕ್ಕೆ ಸುಮ್ಮನೆ ಇದ್ಬಿಡು ನೀನು, ಏನು ಮಾತಾಡಬೇಡ ಅಂತ ಹೇಳ್ಕೊಟ್ಟಿನಿ ಕನ್ನಡ. ಇನ್ನೇನು ಹೇಳಂಗಿದ್ದದು ನಾನು? ನೀನು ತಲೆ ಮುಂದೆ ಇಟ್ಕೊಂಡು ನಿಂತ್ಕೊಂಡು ಹೊಡೆದಾಡು ಹೊಳ್ಕೊಟ್ಟೆ ನಂಗಿದ್ದದ. ಅದಕ್ಕೆ ನಾನೇ ಸುಮ್ಮನೆ ಇವನಿ. ಮಗ ಒಂಚೂರು ಕಷ್ಟ ಸಿಕ್ಕಿಲ್ಲ, ಅವ್ರಿಗೂ ಕೋಪ ಅನ್ನೋದು ಇರ್ತದೆ. ಎಷ್ಟು ದಿವಸ ಅಂತ ಕೋಪ ಮಾಡ್ಕೊಂಡರು ಒಂದಲ್ಲ ಒಂದು ದಿವಸ ನೀನು ಒಳ್ಳೆತನ ಅರ್ಥ ಆಗಿ ಅವರೇ ಮಾತಾಡಿಸ್ತಾರೆ. ಅಲ್ಲಿ ಗಂಟ ಅವ್ರು ತಾಳ್ಮೆ ತಕವ, ತಲೆಗೆಡ್ಸ್ಕೊಬೇಡ. ದೇವರು ಎಲ್ಲಾನು ಪರೀಕ್ಷೆ ಮಾಡ್ತಾನೆ. ಏನೋ ಇವತ್ತು ಕಷ್ಟ ಕೊಟ್ಟಿರ್ಬೋದು, ನಾಳೆಗೆ ಸುಖ ಇದ್ದೇ ಇರ್ತದೆ, ಸರಿಯಾ? ತಲೆಗೆಡ್ಸ್ಕೊಬೇಡ, ಹಿಂತಿರಿಕ ಮಾತಾಡಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು ನೀನು.
ಅವ ಕುತ್ಕೊಳ್ಳಿ, ಒಂಚೂರು ಅನ್ನ ಮಾಡ್ಬಿಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಿ.
ಏ ಉಂಕತ್ ಹೋಗು ಹೋಗು, ಅದೇನು ಮಾಡಾಗು, ಊಟ ಮಾಡ್ಕೊಂಡು ಹೋಗ್ಲಿ ಪಾಪ. ಬ್ಯಾಡಕ ಮಗ.
ಅವ ಊಟ ಮಾಡ್ಕೊಂಡು ಹೋಗಿ ಬಾವ, ನಂಗೆ ಸಮಾಧಾನ ಆಯ್ಕಿಲ್ಲ.
ಸರಿ ಆಯ್ತು ಹೋಗವ, ಮಾಡಗು. ನೀನು ಹೇಳಿದ ಮತ್ತೆ ಕೇಳಕ್ಕಿಲ್ವಲ್ಲ. ಏನೇನ ಸಮಾಚಾರ ಹೇಳ್ಬೇಕು ಎಲ್ಲನೂ. ಏನು ವ್ಯವಸಾಯ ಮಾಡಿದ್ರಿ? ನಾವು ಸಿಕ್ಕಬ್ಬ ಹಾಕಿವಿ, ಕಾಳು ಕಡ್ಡಿ ಚೆಲ್ಕೊಂಡಿವಿ ಮನೆಗೆ. ಆಮೇಲೆ ನಾಟಿ ಹಾಕಿಸ್ತೋ. ನಿಮ್ದು ನಾಟಿ ಕೆಲಸ ಎಲ್ಲ ಆಯ್ತಾ? ನಾವು ನಾಟಿ ಹಾಕ್ಸಾಯ್ತು, ಸದ್ಯಕ್ಕೆ ಕೆಲಸ ಏನೂ ಇಲ್ಲ. ಹೆಂಗೋಣ, ನೀವೇ ರೀತಿಯಾಗಿ ಯತ್ನೆ ಮಾಡಕ್ ಹೋಗ್ಬೇಡಿ, ಚೆನ್ನಾಗಿ ಅವಳೆ, ಚೆನ್ನಾಗಿ ನೋಡ್ಕೊಂಡಿವಿ ಕಣ್ ಸುಮ್ಕಿರಿ. ನಮ್ಮ ಅವ್ವನ ಮಾಮೂಲಿ ಕೈಯಂಗಿ ಅಂತ ಇರ್ತಾಳೆ, ಕೈಯಂಪಿಯ ಅಂತ ಅಷ್ಟು ಬಿಟ್ರೆ ಇನ್ನೇನಿಲ್ಲ. ನನ್ನ ತಮ್ಮನ ಒಳ್ಳೆಯವನೇ. ನಾನು ಇನ್ನೇನು ಪಾಪ ಅವಳು ಏನು ಇಕ್ಕಿದು ಉಣ್ಕೊಂಡು ಕಾಲ ಕಳಿತೇವ್ ನಾನು. ಏನು ಅದೇ ಬೇಕು ಇದೇ ಬೇಕು ಅನ್ನೋಕ್ಕಿಲ್ಲ. ನಮ್ಮ ಅವ್ವನೇ ಒಂಚೂರು ಕಿರಿಕಿರಿ. ಏನು ಮಾಡಿರಿ ಗೊತ್ತಲ್ಲ ನಿಮಗೆ, ಎಲ್ಲರೂ ಒಂದೇ ಸಮಯ ಇರಕ್ಕಿಲ್ಲ, ವಯಸ್ಸಾದವರು ಹಿಂಗೆ ಆಡ್ತಾರೆ. ಅವೆಲ್ಲ ಕಟ್ಕೊಂಡು ಕೂತ್ಕೊಬೇಡ ಅಂದ್ಬಿಟ್ಟು ಅದಕ್ಕೆ ನಾನು ಅವಳಿಗೆ ಹೇಳ್ಕೊಡ್ತೀನಿ, ಏನು ಮಾತಾಡಕ್ಕೆ ಹೋಗ್ಬೇಡ ಅಂತ. ಸರಿ ಬಿಡಿ, ಅಯ್ಯೋ ಅವ್ರ ಮನ್ಸಿಗೆ ಅರ್ತ್ಕೊಂಡಾಗ ಅವರೇ ಅರ್ಥ ಮಾಡ್ಕೊತಾರೆ ನಿಮ್ಮವರು. ಬುಡಿ, ತಲೆಗೆಡ್ಸ್ಕೊಬೇಡಿ. ಓ ಅವ್ವ ಬತ್ತು ಅವ್ವ.
ಏನ್ಲ ಏನವ್ವ?
ಅವ್ವ ಮತ್ತೆ ಹಬ್ಬ ಕೇಳಕ್ಕೆ ಅಂತ ಬಂದವ್ರೆ ಕಣವ, ಪು ಪುಟ್ಟಿನ ನಾನು ಹೋಗ್ಬೇಕಂತೆ.
ಹೋಗಿ ಬೇಡ ಅನ್ನ ಹೋಗ್ಬೇಡಿ ಕಣ್ರಪ್ಪ, ನೀವು ಇಲ್ಲೇ ಕುತ್ಕೊಳ್ಳಿ, ನಾನು ಕಾಯ್ಕೊಂಡು ಅನ್ನ.
ಅಯ್ಯೋ ಅವ್ವ, ನೀವು ಬನ್ನಿ ಹಬ್ಬಕ್ಕೆ.
ಹ್ಞೂ ಬರ್ತೀನಿ, ಅದನ್ನ ತಂದಿನಿ, ಹೋಗುವ ಹಬ್ಬಕ್ಕೆ ಹೋಗದ್ವಿ.
ಏ ಅವ್ವ ಅದಕ್ಕೆ ಮಾತಾಡಿರಿ, ಯಾಕೆ ಬರ್ಬೇಡ್ದು ಅಂತ ಹೇಳಿದ್ ನಿಮ್ಮನ್ನ, ಬನ್ರವ.
ಬರಕಿಲ್ಲ ಕಣಪ್ಪ, ಬರ್ತಾರ ಹೋಗು. ಬ- ಬರ್ತೀವಿ ಅಂತ ಹೇಳಿಲ್ವಾ ಅವರು, ಒಪ್ಕೊಂಡವ್ರಲ್ಲ.
ಏ ಅವರೆಲ್ಲ ಒಪ್ಕೊಂಡಿದ್ದಾರು, ನೀವು ಬಂದು ಹೇಳಿದ್ರೆ ನಾವು ಬರೋದು, ಎಲ್ಲಾರು ಬರೋಕಿಲ್ಲ ಅಂದ್ರು ಕಣವ. ನೀವು ಕಳ್ಸ್ಕೊಡ್ಬೇಕು ಅವ್ರನ್ನ, ಅವರೇ ಆಗ ಅವರೇ ಬಂದ್ಬಿಟ್ಟಾರ.
ಅಯ್ಯೋ ನಾನು ಯಾವಳಪ್ಪ ಕಳ್ಸ್ಕೊಡಕ್ಕೆ ಅವ್ರಿಗೆ? ಅವ್ರನ್ನ ಕಳ್ಸ್ಕೊಡಕ್ಕೆ ನಾನು ಯಾವ ನಾಯಿ? ಅಯ್ಯ ಬಿಸಾಕು. ನಾನೇನು ಹೋಗಿದ್ದ ತರಕ್ಕೆ ತರಕ್ಕೆ ತಂದ್ಬಿಟ್ಟು ಮದುವೆ ಮಾಡ್ಕೊಂಡಿದ್ನ. ಹೋಗಿ ನೋಡಿ ಎಣ್ಣ ತಡ್ಕಾಡಿ ಹುಡ್ಕಾಡಿ ಮದುವೆ ಮಾಡ್ಕೊಂಡ್ ಬಂದಿದ್ನಪ್ಪ. ಅವತ್ತು ಅವ್ರವ್ರ ಇಷ್ಟ, ಇವತ್ತು ಅವ್ರವ್ರ ಇಷ್ಟ. ಅವತ್ತು ಯಾ ಓಡೋಗ್ಬಿಟ್ಟು ಮದುವೆ ಆಗ್ಬೇಕಾದ್ರು ಅವ್ರು ಕೇಳಲಿಲ್ಲ, ಇವತ್ತು ನಾವು ಕೇಳೋದು ಬೇಡ. ಅವ್ರ ಇಷ್ಟ ಬಂದವರು ಹೋಗ್ಬೋದು, ಕಷ್ಟ ಇದ್ದವ್ರು ಇರ್ಬೋದು. ಹೋಗೋರ್ನ ಯಾಕೆ ಓದಿರಿ ಅನ್ನಕ್ಕಿಲ್ಲ, ಬರೋರ್ನ ಯಾಕೆ ಬಂದಿರಿ ಅನ್ನಕ್ಕಿಲ್ಲ, ಅಷ್ಟೇ ಯಾಕನ್ ಮಗ ನಂದು. ನೀನೇನಾರು ಅನ್ಕೊಬಿಡು. ಸುಮ್ಮನೆ ಯಾಕೆ ನಾನು ಬರೀ ಮಾತಾಡಿ ಮಾತಾಡಿ ಇಷ್ಟೂರಾಗನೆ ಅವ್ರವ್ರ ಇಷ್ಟ ಬಂದಾಗಲೇ ಅವ್ರು ಮಾಡೋದು ನಾನು ಎಷ್ಟು ಬಡ್ಕೊಂಡ್ರು ಅಷ್ಟೇ. ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ್ ಮಗ.
ಆಯಿತು ಸುಮ್ಮನಿರವ, ಆಯಿತು, ಏನೋ ಒಳ್ಳೇದಾಗಲಿ ಸುಮ್ಕಿರವ. ಇನ್ನೇನವ ಮಾಡಿ, ಆಗಿದಾಯ್ತು ಹೋಗಿದಾಯ್ತು, ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ಸುಮ್ಮನಿರಿ ಆಯಿತು.
ಅಯ್ಯೋ ಅಪ್ಪ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಮಗ. ನೀನು ತಪ್ಪು ತಿಳ್ಕೊಂಡ್ರೆ ಸಿಕ್ಕಿಲ್ಲ, ಇವ ಅಮ್ಮ ಅಂತೇಳಪ್ಪ ಇಂತ ಕಾಯ್ಕ್ಲಿ ಆಡ್ತಾಳಲ್ಲ ಅಂದ್ರೆ ಸಿಕ್ಕಿಲ್ಲ. ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಅವತ್ತು ನಿನ್ನ ನೀವು ಹೋಗಿ ನೋಡ್ಬಿಟ್ಟು ಮದುವೆ ಮಾಡ್ಕೊಂಡು ಬಂದಿಲ್ಲಪ್ಪ. ಅವ್ರವ್ರು ಇಷ್ಟಪಟ್ಕೊಂಡು ಅವ್ರು ಓಡೋಗಿ ಮದುವೆ ಆಗ್ಬಿಟ್ಟು ಬಂದಿರೋದು. ನಾನುವೇ ನನ್ನ ಮಗನಿಗೆ ಅಲ್ಲೇ ಇಲ್ಲಿ ಒಳ್ಳೆ ಕಡೆ ಮದುವೆ ಮಾಡಬೇಕು, ನಮ್ಗೆ ಒಳ್ಳೆ ಸೊಸೆ ತರಬೇಕು ಅಂತ ನಾನುವೇ ಭಾಳ ಆಸೆಯಿಂದನೇ ಇದ್ದೆ. ಸರಿಯಾ? ಅವು ನನ್ನ ನಮ್ಮ ಆಸೆಯ ನೆರವೇರಿಸಲಿಲ್ಲ, ಮುಗೀತು. ನಾನು ಹೊಟ್ಟೆ ನೋಡ್ತು ಮಗನೇ ಸರಿಯಿಲ್ಲ ಅಂದಮೇಲೆ ಕಂಡವ್ರ ದೂರಿ ಏನು ಪ್ರಯೋಜನ, ಏನು ಪ್ರಯೋಜನ ಹೇಳು? ಅದಕ್ಕೆ ನಾನು ಯಾರ ಬಗ್ಗೆನೂ ಮಾತಾಡೋಕ್ಕಿಲ್ಲ. ಯಾವ ಸುದ್ದಿನೂ ಬೇಡ, ಯಾರ ಹಾದಿನೂ ಬೇಡ ನನ್ಗೆ. ಯಾಕೆ ಅವ್ರವ್ರ ಇಷ್ಟಪ್ಪ. ಅದೇನೋ ಅವ್ನಿಗೆ ಹೇಳ್ಬಿಟ್ಟು ಹೋಗು ಹಬ್ಬಕ್ಕೆ, ಕರ್ಕೊಬಂದ್ರೆ ಕರ್ಕೊ ಬರ್ತಾನೆ, ಬಂದ್ರು ಬರ್ತಾರೆ, ಬರ್ದವ್ರು ಇರ್ತಾರೆ. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಕಣಪ್ಪ. ನೀನು ತಪ್ಪು ತಿಳ್ಕೊಬೇಡ, ಇವ ಅಮ್ಮ ಹಿಂಗೆ ಮಾತಾಡ್ಬಿಟ್ಲಲ್ಲ ನನಗೆ ಅಂತ ಬೇಜಾರು ಮಾಡ್ಕೊಬೇಡ ಕಣಪ್ಪ. ಇರೋದನ್ನೇ ಮಾತಾಡೋದು, ಇಲ್ದೋದೇ ನಾನು ಮಾತಾಡೋಕ್ಕಿಲ್ಲ.
ಆಯಿತು ಬವ್ವ, ನೀನು ಬವ್ವ ಹಬ್ಬಕ್ಕೆ.
ಆ ನಾನು ಬರೋಕ್ಕಾಗಿಲ್ಲ ಕಣಪ್ಪ, ತಪ್ಪು ತಿಳ್ಕೊಬೇಡ. ನಮ್ಮ ತಂಗಿ ಮನೇಲಿ ಹಬ್ಬ ಅದೇ, ಹೋಯ್ತೇನೆ ನಾನು.
ಸರಿ ಕಣವ, ಆಯಿತು. ನೋಡಿ ಅಣ್ಣ, ಹಿಂಗೆ ನಮ್ಮವ್ವ ಸುಮ್ಮನೆ ಹಿಂಗೆ ವಟ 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 ಅಂತ ಹಿಂಗೆ ಹಿಂಗೆ ತಲೆ ತಿಂತಾಳೆ. ಏನು ಮಾಡಿರಿ? ಅಯ್ಯೋ ಬುಡಿ, ಅವೆಲ್ಲ ಎಲ್ಲರ ಮನೇಲಿ ಇದ್ದಿದ್ದೆ, ತಲೆಗೆಡ್ಸ್ಕೊಬೇಡಿ. ಏನೋ ನಾಲ್ಕು ದಿವಸ ಹಂಗೆ ಆಡ್ಕೋತಾರೆ, ಅವ್ರಿಗೆ ಎಲ್ಲ ಅರ್ಥ ಆದಮೇಲೆ ಅವರೇ ಸರಿ ಆಯ್ತಾರೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ. ಅಯ್ಯೋ ನೀವು ಬೇಜಾರು ಮಾಡ್ಕೊಬೇಡಿ ಅಣ್ಣ, ಅವರು ಹಂಗೆಲ್ಲ ಮಾತಾಡ್ತಲ್ಲ ಅಂದ್ಬಿಟ್ಟು. ನಾನೇ ಬೇಜಾರು ಮಾಡ್ಕೊಳ್ಳೋದೇ ಇಲ್ಲಕ್ಕ, ಸುಮ್ಕಿರಿ. ನಾವು ಅವ್ರನ್ನೂ ಅರ್ಥ ಮಾಡ್ಕೋಬೇಕು. ಅವ್ರು ಏನೇನೋ ಆಸೆ ಕಟ್ಕೊಂಡಿರ್ತಾರೆ, ನನ್ನ ಮಗನಿಗೆ ಇಂಥ ತರಬೇಕು ಅಂತ ತರಬೇಕು ಅಂತ. ಹಿಂಗೆ ದುಃಖಿದಂಗೆ ಹಿಂಗೆ ಆದಾಗ ಹಿಂಗೆ ಓಡೋ ಮದುವೆ ಆದ್ರಿ ಅದು ಮನ್ಸು ಕುಂತ್ಬಿಟ್ಟದೆ. ಅದಕ್ಕೆ ಹಂಗೆ ಆಡ್ತಾರೆ ನಾಲ್ಕು ದಿವಸ, ಎಲ್ಲ ಸರಿ ಆಯ್ತದೆ. ಸುಮ್ಮನಿರಿ, ತಲೆಗೆಡ್ಸ್ಕೊಬೇಡಿ. ನೀವೇನು ಯತ್ನೆ ಮಾಡಕ್ಕೆ ಹೋಗ್ಬೇಡಿ. ಅಯ್ಯೋ ನಿಜವಾಗ್ಲೂ ನಿಮ್ಗಿರೋ ತಿಳುವಳಿಕೆ ನನಗಿಲ್ಲ. ಹ್ಞೂ ನಿಜಕ್ಕೂ ಭಾಳ ತಿಳುವಳಿಕೆ ಕಣ್ ಹೇಳಿ ನೀವು. ಅಯ್ಯೋ ಏನು ತಿಳುವಳಿಕೆ ಸುಮ್ಕಿರಿ. ಅಯ್ಯೋ ಓಡ್ತೀನಿ ಮತ್ತೆ. ಏ ಅಕ್ಕಿ ಹಾಕಕ್ಕೆ ಹೋದ್ಲು ಸುಮ್ಕಿರಿ, ಊಟ ಮಾಡ್ಕೊ ಹೋಗಿರಂತೆ. ಇರಿ ಅಣ್ಣ. ಏ ಇಲ್ಲ ಕತೆ, ಬರ್ತೀನಿ ಸುಮ್ಕಿರಿ. ಏ ಅಣ್ಣ ಸುಮ್ಕಿರಿ, ಐದು ನಿಮಿಷಕ್ಕೆ ಆಯ್ತದೆ. ಅದೆಷ್ಟೊತ್ತು ಅನ್ನಾಗಕ್ಕೆ ಊಟ ಮಾಡ್ಕೊಂಡು ಹೋಗಿರಂತೆ. ಅಯ್ಯೋ ನಾನು ಇನ್ಯಾರ್ಯಾರಿಗೂ ಹಬ್ಬಕ್ಕೆಲ್ಲ ಹೇಳಕ್ ಹೋಗ್ಬೇಕು, ಟೈಮ್ ಆಯ್ತದೆ ಅಂತ. ಏನಿಲ್ಲ ಆಯ್ತದೆ, ಆಗಿದ್ದದೇನೋ ಊಟ ಮಾಡ್ಕೊಂಡು ಹೋಗಿ ನೀವು. ಸರಿ ಸರಿ ಆಯ್ತು ಬಿಡಿ ಅತ್ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.